Hi, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತಿನ ವ್ಲಾಗ್ ಬಂದುಬಿಟ್ಟು ತಮ್ನೈಲಲ್ಲಿ ನೋಡಿರೋ ಹಾಗೆ ಸಿಮ್ಟಮ್ಸ್ ಆಫ್ ಬಾಯ್ ಬೇಬಿ, ಗಂಡು ಮಕ್ಕಳು ಪ್ರೆಗ್ನೆಂಟ್ ಇದ್ದಾಗ ಏನೇನು ಸಿಮ್ಟಮ್ಸ್ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ನಾವೆಲ್ಲ ನೋಡೋಣ ಬನ್ನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ರೀತಿ ವಿಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. ಹೋಪ್ ಮೊದಲನೇ ಪಾಯಿಂಟ್ ಬಂದು FHR rate. Initial days 1.5 ತಿಂಗಳು, 2 ತಿಂಗಳು ಒಳಗಡೆ ಏನು ಸ್ಕ್ಯಾನಿಂಗ್ ಮಾಡಿಸ್ತೀವಲ್ಲ, ಗಂಡು ಪಾಪುಗಳಿಗೆ ಬಿಲೋ 150 ರೇಟ್ ಇರುತ್ತೆ. ಅಂದರೆ ತುಂಬ ಕಡಿಮೆ ಹಾರ್ಟ್ ಬೀಟ್ ಇರುತ್ತೆ ಇನಿಷಿಯಲ್ ಡೇಸಲ್ಲಿ. 3 months, 5 months, 9 months ಎಲ್ಲ ಸೇಮ್ ಟು ಸೇಮ್ ಇರುತ್ತೆ. ನನ್ನ ಮಗುಗೆ ಬಂದುಬಿಟ್ಟು 103 ಇತ್ತು FHR rate 1.5 ತಿಂಗಳು ಸ್ಕ್ಯಾನಿಂಗ್ ಮಾಡಿದಾಗ. ನನ್ನ ಮಗಳಿಗೆ ಬಂದುಬಿಟ್ಟು 190 ಇತ್ತು. ಸೊ ಇದರಿಂದ ನಾನು ಕಂಡುಕೊಂಡೆ ಅಂತ ಹೇಳ್ಬೋದು. ಎರಡನೇ ಪಾಯಿಂಟ್ ಬಂದು ಫುಡ್ ಕ್ರೇವಿಂಗ್. ಯಾವುದೇ ರೀತಿ ಗಂಡು ಮಕ್ಕಳು ಪ್ರೆಗ್ನೆಂಟ್ ಇದ್ದಾಗ ಫುಡ್ ಕ್ರೇವಿಂಗ್ ಇರೋದಿಲ್ಲ, ತುಂಬಾ ಕಡಿಮೆ ಕ್ರೇವಿಂಗ್ ಇರುತ್ತೆ. ಏನು ತಿನ್ನಬೇಕು, ಊಟ ಮಾಡಬೇಕು ಅಂತ ಆಸಕ್ತಿನೇ ಇರಲ್ಲ. ನನ್ನ ಮಗನಿಗಂತೂ ತುಂಬಾ ಊಟನೇ ಸೇರ್ತಾ ಇರಲಿಲ್ಲ. ಮಾಡಬೇಕು ಅಂತ ಮಾಡ್ತಿದ್ದೆ ಹೊರತು ಊಟ ಇಷ್ಟಪಟ್ಟಂತೂ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಥರ್ಡ್ ಪಾಯಿಂಟ್ ಬಂದುಬಿಟ್ಟು ಲಾಟ್ ಆಫ್ ಟಯರ್ಡ್ನೆಸ್. ತುಂಬಾ ಟಯರ್ಡ್ನೆಸ್ ಅನಿಸ್ತಿತ್ತು. ಸ್ವಲ್ಪ ಕೆಲಸ ಮಾಡಿದ್ರು ತುಂಬ ಸುಸ್ತಾಗೋದು, ತುಂಬ ಲೋ ಎನರ್ಜಿ ಫೀಲ್ ಆಗ್ತಾಯಿತ್ತು. ಹೋಗಿ ಬಂದ್ರಂತೂ ತುಂಬ ಸುಸ್ತಾಗ್ತಾ ಇತ್ತು, ಹೈಲಿ ಟಯರ್ಡ್ ಅಂತ ಹೇಳ್ಬೋದು. ಫೋರ್ತ್ ಪಾಯಿಂಟ್ ಬಂದುಬಿಟ್ಟು ನೋ ಬ್ಯೂಟಿ. ಗಂಡು ಮಕ್ಕಳು ಪ್ರೆಗ್ನೆಂಟ್ ಇದ್ದಾಗ ಹೆಣ್ಮಕ್ಳು ಒಂಚೂರು ಚೆನ್ನಾಗಿ ಕಾಣಲ್ಲ. ಅದನ್ನು ನೀವು ತುಂಬ ಜನ ನೋಡಿರ್ಬೋದು. ಒಂದು ಸ್ವಲ್ಪನೂ ಚೆನ್ನಾಗಿ ಕಾಣಲ್ಲ. ಅಂದರೆ ತುಂಬ ಆ್ಯಕ್ನಿ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ತವೆ, ಇಲ್ಲೆಲ್ಲ ಎಲ್ಲ ಕಪ್ಪು ಆಗಿರುತ್ತೆ. ಒಂಥರ ಏನೂ ಚೆನ್ನಾಗಿ ಕಾಣಲ್ಲ. ಎಷ್ಟೇ ಮೇಕಪ್ ಮಾಡಿದರೂ ಅದೊಂಥರ ಕೇಕಿ ಕೇಕಿ ಅನ್ನೋ ಫೀಲ್ ಆಗುತ್ತೆ. ತುಂಬ ಹಚ್ಚಿದ್ರು, ಏನೇ ಹಚ್ಚಿದ್ರು ಗ್ಲೋನೆಸ್ ಸಿಗೋದೇ ಇಲ್ಲ ಅವರಿಗೆ. And too much of weight gain, not too much of weight gain, sorry, not too much of weight gain. ಗಂಡು ಮಕ್ಕಳು ಪ್ರೆಗ್ನೆಂಟ್ ಇದ್ದಾಗ ಅಷ್ಟೊಂದು ವೇಟ್ ಗೇನ್ ಆಗಲ್ಲ. ಯಾಕಂದರೆ ಆವಾಗಲೇ ಹೇಳಿದೆ, ಯಾವುದೇ ರೀತಿ ಕ್ರೇವಿಂಗ್ಸ್ ಜಾಸ್ತಿ ಇರಲ್ಲ, ತುಂಬ ಲಾಟ್ ಆಫ್ ಟಯರ್ಡ್ನೆಸ್ ಅನಿಸುತ್ತೆ, ತುಂಬ ಸುಸ್ತಾಗುತ್ತೆ ಅಂತ. ಸೊ ಅವ್ರಿಗೆ ಯಾವುದೇ ರೀತಿ ವೇಟ್ ಗೇನ್ ಅನ್ನೋದು ಅಷ್ಟು ಜಾಸ್ತಿ ಆಗಿರಲ್ಲ. ಆ್ಯಂಡ್ ಸ್ಮಾಲ್ ಟಮ್ಮಿ, ತುಂಬಾ ಟಮ್ಮಿ ಸಣ್ಣದಾಗಿರುತ್ತೆ. ಒಂದು ಸಣ್ಣ ಒಂದೇನೋ ಒಂದು ಬಾಲ್ ಇಟ್ಟಿದ್ದಾರೇನೋ ಹೊಟ್ಟೆ ಒಳಗೆ ಅಂತ ಅನಿಸ್ಬೋದು. ನನಗಂತೂ ಲಾಸ್ಟಿಗೆ ಆಪ್ರೇಷನ್ ಮಾಡ್ಬೇಕಾದ್ರೆ ಹೊಟ್ಟೆ ಎಲ್ಲಿದಮ್ಮ ಅಂತ ಕೇಳ್ತಿದ್ರು. ಅಷ್ಟು ಸಣ್ಣ ಟಮ್ಮಿ ಇತ್ತು, ತುಂಬಾ ಸಣ್ಣ ಟಮ್ಮಿ ಇತ್ತು. ನನ್ನ ಓವರಾಲ್ ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗ ಒಂದು 6 kg ಅಷ್ಟೇ ವೇಟ್ ಗೇನ್ ಆಗಿದ್ದು. ಬಟ್ ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಗ 18 kgs weight gain ಆಗಿದೆ. ಸೊ ತುಂಬಾ ವೇಟ್ ಗೇನ್ ಆಗಿದೆ. ಆಮೇಲೆ ತುಂಬ ಟಯರ್ಡ್ನೆಸ್ ಫೀಲ್ ಆಗ್ತಾ ಇದ್ದೆ, ತುಂಬ ಸಣ್ಣ ಟಮ್ಮಿ ಇತ್ತು ಅಂತಲೇ ಹೇಳ್ಬೋದು.
ಗಂಡು ಮಕ್ಕಳು ಹೊಟ್ಟೆ ಒಳಗೆ ತುಂಬ ದಿನ ಇರಲ್ಲ ರೀ, ಬೇಗ ಹೊರಗಡೆ ಬರಬೇಕು ಅಂತ ಕಾಯ್ತಿರ್ತಾರೆ. ಅಂದರೆ 9 ತಿಂಗಳು ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡಲ್ಲ. ನನ್ನ ಮಗನಿಗೆ 9 ತಿಂಗಳು, 8 ತುಂಬಿ 9 ಬಿದ್ದು ಒಂದು ವಾರ ಅಷ್ಟೇ. ನನಗಿನ್ನೂ 1 ಮಂತ್ ಡ್ಯೂ ಡೇಟ್ ಇತ್ತು. ಏನಾಗಿತ್ತು ಅಂತ ಹೇಳೋದಾದರೆ, ವಾಟರ್ ಕಂಟೆಂಟು ಫುಲ್ ತುಂಬಾ ಕಡಿಮೆ ಆಗಿತ್ತು. ಸೊ ಹಾಗಾಗಿ ಬೇಗ ಡೆಲಿವರಿ ಆಯಿತು. So both are C sections. And little movements, ಗಂಡು ಮಕ್ಕಳು ಹೊಟ್ಟೆ ಒಳಗಿದ್ದಾಗ ಅರ್ಬಡ್ಸಲ್ಲ, ಹೊರಗಡೆ ಬಂದಮೇಲೆ ತುಂಬ ಅರ್ಬಡಿಸ್ತಾರೆ. ಸೊ ಹೊಟ್ಟೆ ಒಳಗಿದ್ದಾಗ ತುಂಬ ಲಿಟಲ್ ಮೂಮೆಂಟ್ಸ್ ಆಗುತ್ತೆ. ನೀವೊಂದು ಸಾಂಗ್ ಹಾಕಿ ಏನೋ ಸ್ವೀಟ್ಸ್ ತಿಂದರೂ ನಿಮಗೆ ಲೈಟಾಗೆ ಫೀಲ್ ಆಗುತ್ತೆ ಹೊರತು ಅಂಥ ಜೋರಾಗಿ ಅರ್ಬಡ್ಸೋದು ಆ ಥರ ಎಲ್ಲ. ಬಟ್ ಹೆಣ್ಮಕ್ಳು ಕನ್ಸೀವ್ ಇದ್ದಾಗಂತೂ ಒಂದು ಸ್ವಲ್ಪ ಸ್ವೀಟು, ಒಂದು ಒಳ್ಳೆ ಮ್ಯೂಸಿಕ್ ಕೇಳಿದರೆ ಸಾಕು, ತುಂಬ ಚೆನ್ನಾಗಿ ಆಟ ಆಡ್ತಾರೆ ಒಳಗಡೆ. ಆ್ಯಂಡ್ ಬಿಗ್ ನೋಸ್, ಗಂಡು ಮಕ್ಕಳು ಪ್ರೆಗ್ನೆಂಟ್ ಇದ್ದಾಗ ಒಂಥರ ಮೂಗು ಎಸ್ಪೆಷಲಿ ಸ್ವಲ್ಪ ದಪ್ಪ ಆಗಿರುತ್ತೆ. ಹೆಣ್ಮಕ್ಳು ಕನ್ಸೀವ್ ಆಗಿದ್ದಾಗ ಆವಾಗಲೇ ಹೇಳ್ದ ಹಾಗೆ ಮಾಮೂಲಿ ಇದ್ದ ಹಾಗೆ ಇರುತ್ತೆ ಹೊರತು ಏನು ಅಂತ ಚೇಂಜಸ್ ಏನು ಇರಲ್ಲ. ಸೊ ಲಿಟಲ್ ನೋಸ್ ಇರುತ್ತೆ, ತುಂಬ ಏನು ಹೈ ಇರಲ್ಲ. And last not but the least, less vomiting. ಗಂಡು ಮಕ್ಕಳು ಪ್ರೆಗ್ನೆಂಟ್ ಇದ್ದಾಗ ತುಂಬ ವಾಮಿಟಿಂಗ್ ಸೆನ್ಸೇಷನ್ ಕಡಿಮೆ ಇರುತ್ತೆ. ಇನ್ಫ್ಯಾಕ್ಟ್ ಎಷ್ಟೋ ಜನಕ್ಕೆ ವಾಮಿಟಿಂಗ್ ಸೆನ್ಸೇಷನ್ನೇ ಇರಲ್ಲ ಗಂಡು ಪಾಪು ಇದ್ದಾಗ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದನ್ನು ಯಾರೂ ಪರ್ಸ್ನಲ್ ಆಗಿ ತೊಗೋಬೇಡಿ. ಇದು ನಾನು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹಾಗೆ ನನ್ನ ರಿಲೇಟಿವ್, ಫ್ರೆಂಡ್ಸ್, ಫ್ಯಾಮಿಲಿ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮಗೆ ಈ ವಿಡಿಯೋನ ಮಾಡಿ ಹೇಳ್ತಾ ಇದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಒಟ್ಟಿಗೆ ದಯವಿಟ್ಟು ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.